koragajja ನಮ್ಮ ಕಷ್ಟವನ್ನು ಪರಿಹಾರ ಮಾಡಬೇಕು, ಅಥವಾ ನಮ್ಮ ಜೀವನದಲ್ಲಿ ಒಂದು ಏನೋ ಒಂದು ಆಸೆ ಉಂಟು, ಕೋರಿಕೆ ಅಥವಾ ಕನಸನ್ನು ಕಂಡಿದ್ದೇವೆ, ಕಂಡ ಕನಸು ನನಸಾಗಬೇಕು ಅಂದರೆ ನಾವು ಹೇಗೆ ಕೊರಗಜ್ಜನನ್ನು ಒಲಿಸಿಕೊಂಡು ನಮ್ಮ ಆಸೆ ಕೋರಿಕೆಯನ್ನು ನೆರವೇರಿಸ್ಕೊಳ್ಬೋದು, ಯಾವುದೇ ಒಂದು ಸಮಸ್ಯೆಯಿಂದ ನಾವು ಹೇಗೆ ಹೊರಬರ್ಬೋದು ಅನ್ನೋದನ್ನು ನಾನಿವತ್ತು ನಿಮಗೆ ಹೇಳ್ತೇನೆ. ನೋಡಿ, ನಾವು ದೇವರಿಗೆ ಆರಾಧಿಸುವ ಕ್ರಮ ಬೇರೆ, ದೈವವನ್ನು ಪ್ರಾರ್ಥಿಸುವ ಬೇಡಿಕೊಳ್ಳುವ ಬಗೆ ಬೇರೆ, ಎರಡು ಒಂದೇ ರೀತಿ ಇರಲ್ಲ. ಇಲ್ಲಿ ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ದೇವರಿಗೆ ನೀವು ಬೇರೆ ಯಾರ ಕೈಯಿಂದಾದರೂ ಹರಕೆಯ ಹಣವನ್ನು ಕೊಟ್ಟು ನೀವು ಅಲ್ಲಿ ಹರಕೆಯನ್ನು ಹಾಕಿಸಿಕೊಂಡು ಪ್ರಸಾದವನ್ನು ತರಿಸಿಕೊಳ್ಳಬಹುದು. ಆದರೆ ದೈವದ ವಿಷಯದಲ್ಲಿ ನೀವು ಹರಕೆಯನ್ನು ಕಟ್ಟಿಕೊಂಡಿದ್ದರೆ ನಿಮಗೆ ಆ ದೈವದ ಆಶೀರ್ವಾದ ಬೇಕು ಅಂದರೆ ನೀವೇ ಆ ದೈವವನ್ನು ಕಾಣಲು ಹೋಗಬೇಕು. ಇಲ್ಲಿ ನೀವು ಮೂರನೇ ವ್ಯಕ್ತಿಯನ್ನು ಕಳಿಸುವುದಲ್ಲ, ಅಥವಾ ಹರಕೆಯ ರೂಪದಲ್ಲಿ ನೀವು ಏನು ನೀಡಬೇಕು ಅಂತ ಇರ್ತೀರಾ ಆ koragajja ದೈವಕ್ಕೆ, ಅದನ್ನು ಬೇರೆಯವರ ಕೈಯಲ್ಲಿ ಕೊಡುವುದೂ ಅಲ್ಲ, ಅಥವಾ ಹಣದ ರೀತಿಯಲ್ಲಿ ನೀವು ದೈವವನ್ನು ಅಳೆಯುವುದು ಕೂಡ ಅಲ್ಲ. ಅಂದರೆ ಕೆಲವೊಂದು ಸಲ ನಾವು ಹರಕೆ ಹೇಳಿಕೊಂಡಿರ್ತೇವೆ, ಅದರ ಬದಲಿಗೆ ನಾವು ಹಣ ಹಾಕುವ ಇಷ್ಟು ಅಂತ ಅಂದ್ಕೊಳ್ತಾರೆ. ಆದರೆ ನಾವು ಏನು ಹರಕೆಯನ್ನು ಹೇಳಿರ್ತೇವೆ, ಏನು ನಾವು ಆ ದೈವಕ್ಕೆ ನೀಡಬೇಕು ಅದನ್ನೇ ನೀಡಬೇಕು. ಅದರ ಬದಲಾಗಿ ನಾವು ಬೇರೊಂದು ರೀತಿಯ ಹರಕೆಯನ್ನು ಇಲ್ಲಿ ಮಾಡಿಕೊಳ್ಳುವುದಲ್ಲ. ನಮ್ಮ ಸ್ವಾರ್ಥಕ್ಕೆ ಅಥವಾ ನಮ್ಮ ಏನು ನಮಗೆ ಸುಲಭ ಆಗಬೇಕು ಅಂತ ನಾವು ಬೇರೊಂದು ರೀತಿ ವಿಧಾನವನ್ನು ಅನುಸರಿಸುವುದು ಅಲ್ಲ. ಇಲ್ಲಿ ಇಲ್ಲಿ ನಾನು ಪ್ರತಿ ಸಲ ಹೇಳ್ತೇನೆ, ಮನಸ್ಸಿನ ಭಕ್ತಿಯನ್ನು ಕೊಡಿ ಅಜ್ಜನಿಗೆ, ಮನಸ್ಸಾರೆ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಎಂಥದ್ದೇ ಸಮಸ್ಯೆ ಇದ್ದರೂ ಅದು ಪರಿಹಾರ ಆಗುತ್ತೆ. ನಿಮ್ಮ ಜೀವನ ಸುಗಮವಾಗಿ ನೀವು ಅಂದುಕೊಂಡ ರೀತಿ, ನೀವು ಅಂದುಕೊಂಡದ್ದಕ್ಕಿಂತ ಜಾಸ್ತಿ ಚೆನ್ನಾಗಿಯೇ ಇರುತ್ತೆ ನಿಮ್ಮ ಜೀವನ. ಆದರೆ ಕೆಲವೊಂದು ನಿಯಮವನ್ನು ನಾವಿಲ್ಲಿ ಪಾಲಿಸಬೇಕಾಗುತ್ತೆ. ನಾವು ಕೊರಗಜ್ಜನನ್ನು ಮನಸಾರೆ ಪ್ರಾರ್ಥಿಸ್ತೇವೆ, ಆರಾಧಿಸ್ತೇವೆ, koragajja ನಮ್ಮ ಕಷ್ಟವನ್ನು ಪರಿಹಾರ ಮಾಡ್ತಾರೆ ಅನ್ನುವ ನಂಬಿಕೆಯಿಂದ ಮಾಡ್ತೇವೆ. ಆದರೆ ಕೆಲವೊಂದು ಸಲ ನಮ್ಮ ಜೀವನದಲ್ಲಿ ಅಡೆತಡೆಗಳಿದ್ದಾಗ, ಏನೋ ಆದರೂ ಒಂದು ಶಕ್ತಿಗಳು ಅಡ್ಡ ಬಂದಾಗ ಅಲ್ಲಿ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಕೆಲವೊಬ್ಬರು ಒಂದು ತಿಂಗಳು ಪ್ರಾರ್ಥಿಸಿದೆ, ಹತ್ತು ದಿವಸ ಪ್ರಾರ್ಥಿಸಿದೆ, ಎಂಟು ದಿವಸ ಪ್ರಾರ್ಥಿಸಿದೆ, ಇಲ್ಲ ನನ್ನ ಕಷ್ಟ ಪರಿಹಾರ ಆಗಲಿಲ್ಲ, ನನಗೆ koragajja ದೈವ ಒಲಿದಿಲ್ಲ. ಕೆಲವರು ಕೆಲವೊಂದು ರೀತಿಯ ಮಾತುಗಳನ್ನು ಹೇಳ್ತಾರೆ. ಅಂದರೆ ನೋಡಿ, ಇಲ್ಲಿ koragajja ಎಲ್ಲರ ಕಷ್ಟವನ್ನು ಪರಿಹಾರ ಮಾಡಬೇಕು, ಆದ್ದರಿಂದ ಎಲ್ಲರ ಜೀವನ ಬೆಳಕಾಗಬೇಕು, ಯಾರದ್ದೇ ಒಬ್ಬರ ಜೀವನದಲ್ಲಿ ಕಷ್ಟ ಇದ್ರೂ ನೋವಿದ್ರೂ ದೂರ ಆಗಬೇಕು ಅಂತ ನಾವು ಹೆ ಬಯಸ್ತೇವೆ. ಅದಕ್ಕೋಸ್ಕರವೇ ನಾವು ಹೇಳ್ತೇವೆ ಇಲ್ಲಿ. ಆದರೆ ನಿಮಗೆ ಇಲ್ಲಿ ತಾಳ್ಮೆ ಇರಬೇಕಾಗುತ್ತೆ. ಕೆಲವೊಂದು ಸಲ ನಿಮ್ಮ ದೈವ ನಮ್ಮ ದೈವ ಅನ್ನುವ ಮಾತುಗಳು ಸಾಮಾನ್ಯವಾಗಿ ನನಗೆ ಬರುತ್ತೆ. ಆದರೆ ಇಲ್ಲಿ ಯಾವಾಗ ನೋಡಿ ನಿಮ್ಮ ದೈವ ಅನ್ನುವ ಮಾತು ಕೆಲವರು ಆಡ್ತಾರೆ. ಆವಾಗ ಹೇಗೆ ತಾನೇ ನಿಮ್ಮ ಜೀವನದಲ್ಲಿ koragajja ಪವಾಡವನ್ನು ಮಾಡಲಿಕ್ಕೆ ಸಾಧ್ಯ? ನಿಮ್ಮ ಸಮಸ್ಯೆಯನ್ನು ಅವರು ಹೇಗೆ ಪರಿಹಾರ ಮಾಡ್ತಾರೆ? ಯಾವಾಗಲೂ ನೀವು ದೈವವನ್ನು ನಮ್ಮ ದೈವ ಅಂತ ಪ್ರೀತಿಯಿಂದ ಆರಾಧಿಸಬೇಕು, ಪೂಜಿಸಬೇಕು, ಪ್ರಾರ್ಥನೆಯನ್ನು ಮಾಡಬೇಕು. ನಮ್ಮ ಅನ್ನೋದ್ರಲ್ಲಿ ನಮ್ಮ ಅರ್ಧ ಸಮಸ್ಯೆ ಪರಿಹಾರ ಆಗದ ಥರ. ಅದು ಬಿಟ್ಟು ನಿಮ್ಮ ದೈವ ಅವನು ನಮ್ಮ ದೈವ ಅಂತ ನೀವು ಹೇಳ್ತೀರಿ, ಆ ಥರ ಮನಸ್ಥಿತಿ ಇರಬಾರ್ದು ಯಾವತ್ತೂ ಕೂಡ. ಅಂದರೆ ಇದು ನಾನು ನನಗೆ ಏನು ಕೆಲವರು ಕಮೆಂಟ್ಸ್ ಮಾಡಿರ್ತಾರೆ ಅದರ ರೀತಿಯಲ್ಲಿ ಹೇಳ್ತಾ ಇದ್ದೇನೆ. ಕೆಲವರಿಗೆ ನಾನು ಡೈರೆಕ್ಟಾಗಿ ಹೇಳಲಿಕ್ಕೆ ಆಗಲ್ಲ. ಸೊ ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನು ನೋಡಿ ನಮ್ಮ ಅಂತ ಆರಾಧಿಸ್ಕೊಂಡು ಬಂದಾಗ ಅದು ನಮ್ಮದೇ ದೈವ. ಅಂದರೆ ಇಲ್ಲಿ ಒಂದು ಆ ದೈವವನ್ನು ನೀವು ಗೌರವಿಸಬೇಕು, ಆ ದೈವವನ್ನು ಒಂದು ಪ್ರಾಮಾಣಿಕತೆಯಿಂದ ನಂಬಬೇಕು, ಪರಿಶುದ್ಧವಾದ ಮನಸ್ಸಿನಿಂದ ಪ್ರಾರ್ಥಿಸಬೇಕು. ಮತ್ತು ಇನ್ನೊಂದು ವಿಷಯ ಏನಂದರೆ, ಇಲ್ಲಿ ಕೆಲವೊಂದು ಸಲ ಏನಾದರೂ ದೈವ ಪವಾಡ ಮಾಡಿದಾಗ ಮಾತ್ರ, ಅಥವಾ ಕೊರಗಜ್ಜನ ಪವಾಡ ಯಾವುದಾದ್ರೂ ನಡೆಯಿತು, ಅದು ಟಿ ವಿಯಲ್ಲಿ ಮೊಬೈಲ್ನಲ್ಲಿ ಬಂತು, ಆವಾಗ ಮಾತ್ರ ಆ ದೈವವನ್ನು ಪ್ರಾರ್ಥಿಸುವುದು. ಒಂದಿಷ್ಟು ಟೈಮ್ ಅಂತ ಪ್ರಾರ್ಥಿಸೋದು, ಇಷ್ಟು ದಿವಸ ಅಂತ ಪ್ರಾರ್ಥಿಸೋದು, ತದನಂತರ ನಮ್ಮ ಕೆಲಸ ಆಗಿಲ್ಲ ಅಂದರೆ ಆ ದೈವವನ್ನು ಮರೆತು ಬಿಡುವುದು. ಹಾಗೆ ಮಾಡಬಾರ್ದು ಯಾವತ್ತು. ನೋಡಿ, ದೈವ ನಿಮ್ಮ ಕಷ್ಟವನ್ನು ಪರಿಹಾರ ಮಾಡಿಯೇ ಮಾಡ್ತಾರೆ. koragajja ನೋಡಿ ಆ ಮಹಾದೇವನ ಅಂಶ. ಹಾಗಾಗಿ ಮಹಾದೇವ ಹೇಗೆ ಭಕ್ತರ ಕಷ್ಟವನ್ನು ಅತಿ ಬೇಗ ಪರಿಹರಿಸ್ತಾರೆ, ಹಾಗೆಯೇ ನಮ್ಮ koragajja ಕೂಡ ಭಕ್ತರ ನಂಬಿದವರ ಕಷ್ಟವನ್ನು ಅತಿ ಬೇಗ ಪರಿಹಾರ ಮಾಡ್ತಾರೆ. ನೋಡಿ, ಕೆಲವೊಂದು ಸಲ ನಮಗೆ ಕೆಲಸ ಆಗಿಲ್ಲ ಅಂತ ನಾವು ಆ ದೈವಕ್ಕೆ ಬೈಯುವುದು, ಅಥವಾ ದೈವವನ್ನು ಆರಾಧಿಸಿಕೊಂಡು ಬರುವುದನ್ನು ನಿಲ್ಲಿಸುವುದು, ಅಥವಾ ದೈವಕ್ಕೆ ಪ್ರಾರ್ಥನೆಯನ್ನು ಮಾಡಲ್ಲ, ಅಥವಾ ದೈವದ ಬಗ್ಗೆ ಏನೋ ಒಂದು ರೀತಿ ಇಲ್ಲ ನನ್ನ ಕೆಲಸ ಆಗಿಲ್ಲ ಅಂತ ನಾವು ಮರೆತು ಬಿಡುವುದು, ಇದೆಲ್ಲ ಸರಿಯಾಗಲ್ಲ. ಆ ದೈವವನ್ನು ಒಮ್ಮೆ ನೀವು ನಂಬಿ ಕೊರಗಜ್ಜನನ್ನು ಮನಸಾರೆ ಪ್ರಾರ್ಥಿಸಿ. ನೀವು ಎಲ್ಲೇ ಇರಿ, ಎಂಥದ್ದೇ ಪರಿಸ್ಥಿತಿಯಲ್ಲಿರಿ, ಅಜ್ಜ ಬಂದು ನಿಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಸಹಾಯ ಮಾಡೇ ಮಾಡ್ತಾರೆ. ಇದು ನನ್ನೊಬ್ಬಳ ಮಾತಲ್ಲ, ಇಡೀ ಕೊರಗಜ್ಜನನ್ನು ನಂಬುವಂತಹ ಭಕ್ತ ಸಮೂಹದ ಮಾತಾಗಿರುತ್ತೆ. ದೈವವನ್ನು ಆರಾಧಿಸ್ತೇವೆ, ಒಂದು ಒಂದು ತಿಂಗಳು, ಎರಡು ತಿಂಗಳು, ಕೆಲವು ಮೂರು ತಿಂಗಳು ಪ್ರಾರ್ಥಿಸಿದ್ರೆ ಇಲ್ಲ ನನ್ನ ಜೀವನದಲ್ಲಿ ಏನು ಬದಲಾವಣೆ ಆಗಿಲ್ಲ. ಬದಲಾವಣೆ ಆಗಿರುತ್ತೆ, ಆದರೆ ಸೂಕ್ಷ್ಮವಾದ ಬದಲಾವಣೆಗಳು ಅದು ಅವರ ಮನಸ್ಸಿಗೆ ಬಂದಿರಲ್ಲ, ಅವರ ಕಣ್ಣಿಗೂ ಗೋಚರ ಆಗಿರಲ್ಲ.
ಹಾಗಾಗಿ ಅವರು ಆರಾಧಿಸುವುದನ್ನು ಬಿಟ್ಬಿಡ್ತಾರೆ. ಈ ಒಂದು ತಪ್ಪನ್ನು ನೀವು ಮಾಡಬೇಡಿ. ಏನಕ್ಕಂದರೆ ದೈವ ಅತಿ ಬೇಗ ನಿಮ್ಮ ಕಷ್ಟವನ್ನು ಪರಿಹಾರ ಮಾಡ್ತಾರೆ. koragajja ದೈವವನ್ನು ಒಲಿಸಿಕೊಳ್ಳುವುದು ತುಂಬ ಸುಲಭ. ಆದರೆ ನಮ್ಮ ಕೆಲಸ ಆಗಲಿ ಆಗದಿರಲಿ, ನಾವು ದೈವವನ್ನು ಮರೆಯುವುದಲ್ಲ. ನನ್ನ ಕೆಲಸ ಆಯಿತು ಅಂತ ಅಥವಾ ನನ್ನ ಕೆಲಸ ಆಗಿಲ್ಲ, koragajja ಮಾಡಿಲ್ಲ ಅಂತ ನಾವು ಆ ದೈವವನ್ನು ಮರೆಯುವುದಲ್ಲ. ನಮ್ಮ ಪರಿಶುದ್ಧವಾದ ಭಕ್ತಿಯಿಂದ ಪ್ರತಿನಿತ್ಯ ನಾವು ದೈವವನ್ನು ಮನಸಾರೆ ಬೇಡಿದಲ್ಲಿ ಎಂಥದ್ದೇ ಒಂದು ಕಷ್ಟ ಇರಲಿ, ನೋವಿರಲಿ, ಎಂಥದ್ದೇ ಆಸೆ ಕೋರಿಕೆ ಇರಲಿ ನಿಮಗೆ, ಅದು ಅತಿ ಬೇಗ ನೆರವೇರುತ್ತೆ. koragajja ನಮ್ಮ ಜೊತೆ ಚಿನ್ನ ಬೇಕು, ಬೆಳ್ಳಿ ಬೇಕು, ಹಣ ಬೇಕು ಅಂತ ಯಾವತ್ತೂ ಕೇಳಲ್ಲ. ದೈವ ಕೇಳುವುದು ಇಷ್ಟೇ, ನಿನಗೆ ನನ್ನ ಮೇಲೆ ನಂಬಿಕೆ ಇದೆಯಾ? ಹಾಗಾದರೆ ನಿನ್ನ ಕಷ್ಟ ಸಮಸ್ಯೆಯನ್ನು ನನಗೆ ಬಿಟ್ಟು ಬಿಡು. ನಿಕ್ಕೆ ಎನ್ನ ಮಿತ್ತ ನಂಬಿಕೆಯಿಂದ ನಿನ್ನ ಕಷ್ಟನು ಎಂಕು ಬಿಡು, ಯಾನು ತುವನ್ವೆ ಅಂತ ದೈವ ಹೇಳುತ್ತೆ. ಕೊರಗಜ್ಜನನ್ನು ಪ್ರತಿನಿತ್ಯ ಮನಸಾರೆ ಪ್ರಾರ್ಥನೆಯನ್ನು ಮಾಡಿ ಖಂಡಿತ ಆ ದೈವ ನಿಮ್ಮ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಬಗೆಹರಿಸ್ತಾರೆ. ಹಾಗೆಯೇ ನಿಮ್ಮ ಆಸೆ ಕೋರಿಕೆಯನ್ನು ನೆರವೇರಿಸ್ತಾರೆ. ನೋಡಿ, ನನ್ನ ಪ್ರತಿನಿತ್ಯದ ಜೀವನದಲ್ಲಿ ನಾನು ಕೆಲವೊಂದು ಸಲ ನಂದು ಶೆಡ್ಯೂಲ್ ಹೇಗಿರುತ್ತೆ ಅಂದರೆ ತುಂಬ ಬ್ಯುಸಿಯಾಗಿರುತ್ತೆ. ಆದ್ರೂ ನಾನು ಮೂರು ಹೊತ್ತು ಕೂಡ ಆ ದೈವವನ್ನು ಪ್ರಾರ್ಥಿಸ್ತೇನೆ, ಅದನ್ನು ಯಾವತ್ತೂ ಮಿಸ್ ಮಾಡಲ್ಲ. ನಾನು ಮನೆಯಲ್ಲಿ ಇರಲಿ ಅಥವಾ ಬೇರೆ ಎಲ್ಲಾದರೂ ಅಫಿಷಿಯಲ್ ಆಗಿರಲಿ, ಸೊ ನಾನು ಏನು ನನಗೆ ಪ್ರಾಕ್ಟೀಸ್ ಬೇಕು ಅದನ್ನು ನಾನು ಎಲ್ಲಿ ಯಾವುದೇ ಒಂದು ಕ್ಲಾಸಲ್ಲಿ ಪ್ಲೇಸಲ್ಲಿ ಇದ್ರೂ ನಾನು ಮನಸಾರೆ ಭಕ್ತಿಯಿಂದ ಮನಸ್ಸಿನಲ್ಲೇ ಪ್ರಾರ್ಥಿಸ್ತೇನೆ. ಅಂದರೆ ನಮಗೆ ನಾವು ಸಪ್ರೇಟಾಗಿ ಕೆಲವೊಂದು ಸಲ ಪ್ರಾರ್ಥಿಸ್ಲಿಕ್ಕಾಗಲ್ಲ, ಬಟ್ ನಾವು ಇದ್ದ ಪ್ಲೇಸಲ್ಲೇ ನಾವು ಪ್ರಾರ್ಥಿಸಬಹುದು. ತುಳುನಾಡಿನ ದೈವ ಕೊರಗಜ್ಜನನ್ನು ಅತಿ ಬೇಗ ಒಲಿಸಿಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ನಾವು ಪರಿಹಾರ ಮಾಡಿಕೊಳ್ಬೋದು. ಆದರೆ ಇಲ್ಲಿ ನಂಬಿಕೆ ಇರಬೇಕು. ನಿಮಗೆ ಆ ದೈವದ ಮೇಲೆ ನಂಬಿಕೆ ಇದ್ದಾಗ ಮಾತ್ರ koragajja ನಿಮ್ಮ ಜೀವನದಲ್ಲಿ ಪವಾಡವನ್ನು ಮಾಡಲು ಸಾಧ್ಯವಾಗುತ್ತೆ. ಮನಸಾರೆ ಆ ದೈವವನ್ನು ಪ್ರಾರ್ಥಿಸಿ. ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.